ಶ್ರೀಶಾಯ ಗುಣರಾಶಯೇ ಸದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ದ್ರೋಣಾಚಾರ್ಯರು ಹಸ್ತಿನಾವತಿಯ ಹೊರಭಾಗದಲ್ಲಿ ಪುರಬಾಹ್ಯತಃ ಆಟ ಆಡ್ತಾ ಇದ್ದಂತಹ ಕುಮಾರರನ್ನು ನೋಡ್ತಾರೆ. ಆ ಸಂದರ್ಭಕ್ಕೆ ಸರಿಯಾಗಿ ಒಂದು ಚೆಂಡು ಬಾವಿಯಲ್ಲಿ ಬಿದ್ದಿರುತ್ತೆ. ಬರೀ ಚೆಂಡು ಮಾತ್ರ ಅಲ್ಲ, ಧರ್ಮರಾಜನ ರಾಜ ಮುದ್ರಿಕೆ ಇರುವಂತಹ ಉಂಗುರವು ಕೂಡ ಅಲ್ಲಿ ಬಿದ್ದಿರುತ್ತೆ. ಅದನ್ನ ತೆಗಿಲಿಕ್ಕೆ ಬರೋದಿಲ್ಲ ಎಲ್ರಿಗೂ ಕೂಡ. ಆವಾಗ ದ್ರೋಣಾಚಾರ್ಯರು ತಮ್ಮಲ್ಲಿದ್ದಂತಹ ಆ ಅಸ್ತ್ರಬಲದಿಂದಾಗಿ ಅದ್ಭುತವಾಗಿ ಹುಲ್ಲು ಕಡ್ಡಿಗಳನ್ನ ಒಂದರ ಮೇಲೆ ಒಂದರ ಮೇಲೆ ಒಂದು ಎಸೆದು ಅದರ ಮೂಲಕ ತಮ್ಮ ಅಸ್ತ್ರಬಲದಿಂದಾಗಿ ಚೆಂಡನ್ನ ಮತ್ತು ಆ ಒಂದು ಉಂಗುರವನ್ನ ಮೇಲಕ್ಕೆ ಎತ್ತುತ್ತಾರೆ ಅಂತ ಇಷ್ಟು ನೋಡಿದ್ವಿ. ಇಂದು 32ನೇ ಶ್ಲೋಕದಿಂದಾಗಿ ಪ್ರಾರಂಭ. ಪಪ್ರಚ್ಛುರೇನಂ ಸಹಿತಾಃ ಕುಮಾರಾಃ ಓಸೀತಿ ಸೋಪ್ಯಾಹ ಪಿತಾಮಹೋವಹ. ವಕ್ತೇತಿ ತೇ ದುದ್ರುವುಃ ಆಶು ಭೀಷ್ಮಂ
ಆಚಾರ್ಯ ಏನು ಕೇಳಿಸ್ತಾ ಇಲ್ಲ.
ದ್ರೋಣೋಯಮಿತುಃ ಏನಂ ಸಹಿತ. ಕೇಳಿಸ್ತಾ ಇಲ್ವಾ?
ಹಾ, ಈಗ ಕೇಳಿಸ್ತಾ ಇದೆ.
ಏನು ಕೇಳಿಸ್ತಿಲ್ವಾ?
ಅಲ್ಲ, ಇದೇನ್ ಪದಚ್ಛೇದ ಮಾಡ್ತಾ ಇದೀರಾ?
ಹೌದು ಹೌದು, ಪದಚ್ಛೇದ ಮಾಡ್ತಿದ್ದೀವಿ.
ಓ, ಅದೆಲ್ಲ ಕೇಳಿಸೇ ಇಲ್ಲ ಹಾಗಾದ್ರೆ. ಏನು ಕೇಳಿಸಿಲ್ಲ ಮೊದ್ಲಿಂದ.
ಹಾ, ಹೇಳ್ತೆ.
ಆ ಕಡೆ ಭಾಗನೂ ಕೇಳಿಸಿಲ್ಲ. ಹಾ.
ಪದಚ್ಛೇದ. ಪಪ್ರಚ್ಛುಹು ಏನಂ
ಚುಹು ಏನಂ.
ನೀವು ಹೇಳಿ.
ಸಾರಿ.
ಪದಚ್ಛೇದ. ಪಪ್ರಚ್ಛುಹು ಏನಂ ಸಹಿತಾಃ ಕುಮಾರಾಃ ಕಹ ಅಸಿ ಇತಿ ಸಹ ಅಪಿ ಆಹ ಪಿತಾಮಹಃ ವಹ ವಕ್ತಾ ಇತಿ ತೇ ದುದ್ರುವುಃ ಆಶು ಭೀಷ್ಮಂ ದ್ರೋಣಃ ಅಯಂ ಇತಿ ಏವ ಸಹ ತಾನ್ ತದಾ ಊಚೆ. ಎಲ್ಲ ರಾಜಕುಮಾರರಿಗೆ ಕೂಡ ಭಾರಿ ಆಶ್ಚರ್ಯ ಆಯ್ತು. ನಾವೆಲ್ಲರೂ ಕೂಡ ಸೇರಿ ಕಷ್ಟಪಟ್ಟರು ಕೂಡ ನಮಗೆ ಅದನ್ನು ತೆಗಿಲಿಕ್ಕಾಗ್ಲಿಲ್ಲ. ಅಂತಹದ್ರಲ್ಲಿ ಈ ವಿಪ್ರ ಬಂದು ಅಲ್ಲೇ ಬೆಳೆದಂತಹ ಹುಲ್ಲು ಕಡ್ಡಿಗಳನ್ನ ಬಾವಿಗೆ ಎಸೆದು ಅದ್ಭುತವಾದಂತಹ ಅಸ್ತ್ರಜ್ಞಾನದ ಮೂಲಕ ಚೆಂಡನ್ನೂ ತೆಗೆದ, ಉಂಗುರವನ್ನು ತೆಗೆದ ಅಂದ್ರೆ ಭಾರಿ ಆಶ್ಚರ್ಯ ಆಯ್ತು. ಆವಾಗ ಎಲ್ಲ ಆ ರಾಜಕುಮಾರರು ಕೂಡ ಸಹಿತ ಸೇರಿಕೊಂಡು ದ್ರೋಣಾಚಾರ್ಯನ ಕೇಳ್ತಾರೆ, ಕಹ ಅಸಿ, ನೀವ್ಯಾರು ಎಂಬುದಾಗಿ ಕೇಳ್ತಾರೆ ಅಂತೆ. ಆವಾಗ ದ್ರೋಣಾಚಾರ್ಯ ಹೇಳ್ತಾರೆ, ವಹ ಪಿತಾಮಹ, ನಿಮ್ಮ ಪಿತಾಮಹ ಅರ್ಥಾತ್ ಭೀಷ್ಮಾಚಾರ್ಯರು ನಿಮ್ಗೆ ಹೇಳ್ತಾರೆ, ವಕ್ತ ಯಾರಂತ ಹೇಳ್ತಾರೆ, ನಾನು ಯಾರಂತ ನಿಮ್ಗೆ ನಾನು ಹೇಳೋದಿಲ್ಲ, ನಿಮ್ಮ ಪಿತಾಮಹರಾದಂತಹ ಭೀಷ್ಮಾಚಾರ್ಯರು ಹೇಳ್ತಾರೆ, ನೀವು ಹೋಗಿ ಅವರನ್ನ ಕೇಳಿ ಅಂತ ಹೇಳ್ತಾರೆ. ಯಾರು? ದ್ರೋಣಾಚಾರ್ಯರು. ಬಾಲಕರಿಗೆ ಕುತೂಹಲ ಇನ್ನಷ್ಟು ಜಾಸ್ತಿ ಆಗುತ್ತೆ. ತಕ್ಷಣ ಅವರು ಅರಮನೆಗೆ ಹೋಗೋದಿಲ್ಲ, ಓಡಿಕೊಂಡು ಹೋಗ್ತಾರೆ. ಆಚಾರ್ಯರು ಬಳಸುವಂತಹ ಶಬ್ದ ದುದ್ರುವುಹು. ಯಾಕೆಂದ್ರೆ ಕುತೂಹಲ ಜಾಸ್ತಿ ಆದಾಗ ವೇಗ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲ ರಾಜಕುಮಾರರು ಕೂಡ ಸೇರಿಕೊಂಡು ಅರಮನೆಗೆ ಓಡಿ ಹೋಗುತ್ತಾರೆ. ತೇ ದುದ್ರುವುಹು ಆಶು ಭೀಷ್ಮಂ, ಭೀಷ್ಮಾಚಾರ್ಯರ ಹತ್ರ ತಕ್ಷಣ ಓಡಿ ಹೋಗಿಬಿಡ್ತಾರೆ. ಆವಾಗ ಈ ಎಲ್ಲವನ್ನು ಕೂಡ ಹೇಳ್ತಾರೆ, ನಡೆದಂತಹ ಎಲ್ಲ ವಿಚಾರವನ್ನು ಕೂಡ ಹೇಳ್ತಾರೆ. ಒಬ್ಬ ಬ್ರಾಹ್ಮಣ ಬಂದ, ಈ ರೀತಿಯಾಗಿ ಒಂದರ ಮೇಲೆ ಒಂದು ಕಡ್ಡಿಯ, ಹುಲ್ಲು ಕಡ್ಡಿಯನ್ನು ಎಸೆದು ಚೆಂಡನ್ನ ಮತ್ತು ಉಂಗುರವನ್ನು ಮೇಲೆ ಎತ್ತಿದ ಅಂತ ಎಲ್ಲ ವಿಚಾರವನ್ನು ಹೇಳ್ತಾರೆ. ಆವಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಅಯಂ ದ್ರೋಣಃ, ಆ ವ್ಯಕ್ತಿ ದ್ರೋಣಾಚಾರ್ಯರೇ ಆಗಿದ್ದಾರೆ ಎಂಬುದಾಗಿ ಭೀಷ್ಮಾಚಾರ್ಯರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರ ಒಂದು ಪರಿಚಯವನ್ನ ಅವರಿಗೆ, ಎಲ್ಲ ರಾಜಕುಮಾರರಿಗೆ ಕೂಡ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಬರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಹಿಂದೆ ನಾವು ಕೇಳಿದಂತೆ ಕೃಪಾಚಾರ್ಯರು ಕೂಡ ಯಾರಿಗೆ, ಪಾಂಡವರಿಗೆ ಕೌರವರಿಗೆ ಪಾಠ ಮಾಡ್ತಾ ಇದ್ರು ಅಂತ ಬರುತ್ತೆ. ಜೊತೆಗೆ ಅಶ್ವತ್ಥಾಮಾಚಾರ್ಯರು ಅಂತೂ ಸ್ನೇಹಿತರೇ ಆಗಿದ್ದರು, ಎಲ್ಲರ ಜೊತೆಗೆ ಆಟ ಆಡ್ತಾ ಇದ್ರು. ಇಷ್ಟೆಲ್ಲ ಇದ್ದಾಗ ದ್ರೋಣಾಚಾರ್ಯರ ಪರಿಚಯ ಕೌರವರಿಗೆ ಪಾಂಡವರಿಗೆ ಯಾಕಿರ್ಲಿಲ್ಲ? ಸ್ವತಃ ಕೃಪಾಚಾರ್ಯರಿದ್ದಾರೆ. ಕೃಪಾಚಾರ್ಯರ ತಂಗಿಯ ಗಂಡ ಯಾರು? ದ್ರೋಣಾಚಾರ್ಯರು. ಅಶ್ವತ್ಥಾಮಾಚಾರ್ಯರ ತಂದೆ ದ್ರೋಣಾಚಾರ್ಯರು. ಹೀಗಾಗಿ ಇಷ್ಟೆಲ್ಲ ಒಂದು ಸಂಪರ್ಕ ಇರಬೇಕಾದ್ರೆ ದ್ರೋಣಾಚಾರ್ಯರ ಪರಿಚಯ ಈ ರಾಜಕುಮಾರರಿಗೆ ಯಾಕೆ ಆಗಿರ್ಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯರು ಈ 33ನೇ ಶ್ಲೋಕದಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ನರಾಜಗೇಹಂ ಸಕದಾಚಿದೇತಿ ತೇನಾದೃಷ್ಟಃ ಸಹ ಕುಮಾರೈಃ ಪುರಾತಃ ಸಹೈವ ಚಿಂತಯನ್ ಅಸ್ತ್ರಪ್ರಾಪ್ತಿಂ ತಸ್ಯ ಶುಶ್ರಾವ ರಾಮ. ಸಹ ಕದಾಚಿತ್ ಏತಿ ತೇನ ಅದೃಷ್ಟಃ ಸಹ ಕುಮಾರೈಃ ಪುರಾತಃ ಪುರ ಅತಃ ಭೀಷ್ಮಃ ವಿದ್ಯಾಃ ತೇನ ಸಹ ಏವ ಚಿಂತಯನ್ ಅಸ್ತ್ರಪ್ರಾಪ್ತಿಂ ತಸ್ಯ ಶುಶ್ರಾವ ರಾಮಾತ್. ಅಶ್ವತ್ಥಾಮಾಚಾರ್ಯರು ಎಲ್ಲರಿಗೂ ಕೂಡ ಸ್ನೇಹಿತರಾಗಿದ್ದಾರೆ, ಕೃಪಾಚಾರ್ಯ ಗುರುಗಳಾಗಿದ್ದಾರೆ. ಇಷ್ಟಾಗಿದ್ದರೂ ಕೂಡ ದ್ರೋಣಾಚಾರ್ಯರ ಪರಿಚಯ ರಾಜಕುಮಾರರಿಗೆ ಯಾಕೆ ಇರ್ಲಿಲ್ಲ ಅಂತ ಹೇಳಿದ್ರೆ, ಯಾವತ್ತೂ ಕೂಡ ದ್ರೋಣಾಚಾರ್ಯರು ಅರಮನೆಗೆ ಹೋಗ್ತಾನೆ ಇರ್ಲಿಲ್ಲ. ರಾಜಗೇಹ, ಗೇಹ ಅಂದ್ರೆ ಮನೆ, ರಾಜ ಮನೆಗೆ ಅರ್ಥಾತ್ ಅರಮನೆಗೆ ದ್ರೋಣಾಚಾರ್ಯರು ಕದಾಚಿತ್ ಯಾವತ್ತೂ ಕೂಡ ಹೋಗ್ತಾನೆ ಇರ್ಲಿಲ್ಲ. ಯಾಕಂತಂದ್ರೆ ಹೋದ್ರೆ ಮತ್ತಲ್ಲಿ ರಾಜ ಏನೋ ಒಂದು ಕೊಡ್ತಾನೆ ಅಂತ ತೆಗೆದುಕೊಳ್ಬೇಕಾಗತ್ತೆ, ನಾನು ಪ್ರತಿಗ್ರಹವನ್ನು ಮಾಡೋದಿಲ್ಲ ಅಂತ ಸಂಕಲ್ಪ ಮಾಡಿದ್ದೇನೆ, ಹಾಗಾಗಿ ನನ್ನ ಪ್ರತಿಗ್ರಹ ನಿಯಮಕ್ಕೆ, ನಾನು ಪ್ರತಿಗ್ರಹ ಮಾಡೋದಿಲ್ಲ ಎನ್ನುವಂತಹ ನಿಯಮಕ್ಕೆ ಭಂಗ ಬರಬಾರದು ಎನ್ನುವಂತಹ ದೃಷ್ಟಿಯಿಂದಾಗಿ ದ್ರೋಣಾಚಾರ್ಯರು ಯಾವತ್ತೂ ಕೂಡ ಅರಮನೆಗೇನೆ ಹೋಗ್ತಾ ಇರ್ಲಿಲ್ಲ ಅಂತೆ. ಅಷ್ಟು ಕಟುವಾದಂತಹ ಒಂದು ಧರ್ಮವನ್ನ ಪಾಲನೆ ಮಾಡ್ತಾ ಇದ್ದಂಥವ್ರು ದ್ರೋಣಾಚಾರ್ಯರು. ಹಾಗಾಗಿ ಏನಾಗ್ಬಿಟ್ಟಿತ್ತು, ತೇನ ಅದೃಷ್ಟ ಸಹ ಕುಮಾರೈಹಿ, ಕುಮಾರರು ಯಾರು ಕೂಡ ಅವರನ್ನ ಅದೃಷ್ಟ ನೋಡಿರ್ಲಿಲ್ಲ, ರಾಜಕುಮಾರರಿಗೆ ದ್ರೋಣಾಚಾರ್ಯರ ಪರಿಚಯ ಇರ್ಲಿಲ್ಲ.
ಅದೇ ಆದ್ರೆ ಭೀಷ್ಮಾಚಾರ್ಯರಿಗೆ ಹೇಗೆ ಪರಿಚಯ ಇತ್ತು? ಭೀಷ್ಮಾಚಾರ್ಯರು ಇರ್ತಿದ್ದು ಅರಮನೆಯಲ್ಲಿ, ದ್ರೋಣಾಚಾರ್ಯ ಅರಮನೆಗೆ ಬರ್ತಾನೆ ಇರಲಿಲ್ಲ. ಮತ್ತೆ ಹೇಗೆ ಅವ್ರಿಗೆ ಪರಿಚಯ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಭೀಷ್ಮೋ ವಿದ್ಯಾಸ್ತೇನ ಸಹೈವ ಚಿಂತಯತ್ ಅಂತ. ಭೀಷ್ಮಾಚಾರ್ಯರು ವಿಶೇಷವಾಗಿ ದ್ರೋಣಾಚಾರ್ಯರು ಎಲ್ಲಿ ಇರ್ತಾ ಇದ್ರಲ್ಲ ಅಲ್ಲಿಗೆ ಹೋಗಿ ಶಾಸ್ತ್ರಾರ್ಥ ಚಿಂತನೆಯನ್ನು ಮಾಡ್ತಾ ಇದ್ರಂತೆ. ಇದು ಒಬ್ಬ ನಿಜವಾದಂತಹ ಒಬ್ಬ ಜಿಜ್ಞಾಸುವಿನ ಲಕ್ಷಣ. ತನಗಿಂತ ಅವರು ಕೆಳಗಿದ್ದರೂ ಕೂಡ ಅವರ ಹತ್ತಿರ ತಾನೇ ಹೋಗಿ ಒಂದು ಶಾಸ್ತ್ರಾರ್ಥದ ಚಿಂತನೆಯನ್ನು ಮಾಡಬೇಕು. ಹಾಗಾಗಿ ತೇನ ವಿದ್ಯಾ ಚಿಂತೆಯಿತು. ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರೊಟ್ಟಿಗೆ ಹಿಂದೆ ಅನೇಕ ಸಲ ಶಾಸ್ತ್ರಾರ್ಥದ ಚಿಂತನೆಯನ್ನ ವಿಚಾರವನ್ನ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಗೊತ್ತಿತ್ತು. ಅಷ್ಟು ಮಾತ್ರ ಅಲ್ಲ, ಅಸ್ತ್ರಪ್ರಾಪ್ತಿಂ ತಸ್ಯ ಶುಶ್ರಾವ ರಾಮಾತ್. ಈ ದ್ರೋಣಾಚಾರ್ಯರು ರಾಮನಿಂದಾಗಿ ಅರ್ಥಾತ್ ಪರಶುರಾಮ ದೇವರಿಂದಾಗಿ ಅಸ್ತ್ರವಿದ್ಯೆಯನ್ನು ಕೂಡ ಅಭ್ಯಾಸ ಮಾಡಿದ್ದಾರೆ ಎನ್ನುವುದನ್ನ ಭೀಷ್ಮಾಚಾರ್ಯರು ಶುಶ್ರಾವ ಕೇಳಿದ್ದರು. ದ್ರೋಣಾಚಾರ್ಯರು ದೊಡ್ಡ ಶಾಸ್ತ್ರಜ್ಞಾನಿ ಅಂತ ಮೊದಲೇ ಗೊತ್ತಿದೆ ಯಾರಿಗೆ? ಭೀಷ್ಮಾಚಾರ್ಯರಿಗೆ. ದ್ರೋಣಾಚಾರ್ಯರೊಟ್ಟಿಗೆ ಅನೇಕ ಬಾರಿ ಶಾಸ್ತ್ರಾರ್ಥ ಚಿಂತನೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಈಗ ಅವರು ಅಸ್ತ್ರಾಭ್ಯಾಸವನ್ನು ಕೂಡ ಮಾಡಿದ್ದಾರೆ. ಇನ್ನೂ ವಿಶೇಷವಾದಂತಹ ತತ್ವಜ್ಞಾನವನ್ನ ಪರಶುರಾಮ ದೇವರಿಂದಾಗಿ ಪಡೆದಿದ್ದಾರೆ ಎನ್ನುವಂತಹ ವಿಚಾರ ಆ ಭೀಷ್ಮಾಚಾರ್ಯರಿಗೆ ಗೊತ್ತಿತ್ತು. ಹಾಗಾಗಿ ಈ ರೀತಿಯಾಗಿ ಆಯಿತು ಅಂತ ಹೇಳಿದ ತಕ್ಷಣ ಅದು ದ್ರೋಣಾಚಾರ್ಯರೇನೇ ಎಂಬುದಾಗಿ ಭೀಷ್ಮಾಚಾರ್ಯರು ಕರಾರು ವಾಕ್ಕಾಗಿ ನುಡಿದರು. ಮುಂದೆ ಸುತ್ವ
ಸರಿಯಾಗಿ ಕೇಳಿಸೋದಿಲ್ಲ, ಕಟ್ ಕಟ್ ಆಗ್ತಾ ಇದೆ, ಬ್ರೇಕ್ ಆಗುತ್ತೆ.
ಹೌದಾ? ಎಲ್ರಿಗೂ ಹಾಗೆ ಆಗ್ತಿದೆನಾ? ಎಲ್ರಿಗೂ ಹಾಗೆ ಆಗ್ತಿದೆನಾ?
ಹೌದು ಆಚಾರ್ಯ, ನಮಗೂ
ಕೇಳಿಸ್ತಾ ಇಲ್ಲ. ಹೌದು ಹೌದು, ಸರಿಯಾಗಿ ಕೇಳಿಸ್ತಾ ಇಲ್ಲ.
ಕಟ್ ಕಟ್ ಆಗ್ತಾ ಇದೆ ತುಂಬಾ ಸತಿ ಮಧ್ಯೆ.
ಎಲ್ಲರೂ ಹೆಂಗೆ ಇದೆ?
ಹೌದಾ?
ಕೊನೆ ಶ್ಲೋಕನೂ ಹಂಗೆ ಆಯ್ತು.
ಹಾ, ಒಂದ್ ಸೆಕೆಂಡ್. ಹಾ.
Later on, it probably doesn't bounce as much, it doesn't move as much, and the batters have their fill. Gets that away.
ಕೃಷ್ಣವರ್ಣಂ ದ್ವಿಜಂ ತಂ ಮಹಾಸ್ತ್ರ ವಿದ್ಯಾಮಪಿ ತಾಂ ಮಹಾಮತಿಃ.
ದ್ರೋಣಂ ಜ್ಞಾತ್ವಾ ತಸ್ಯ ಶಿಷ್ಯತ್ವ ಏತಾನ್ ದದೌ ಕುಮಾರಾನ್ ತತ್ರ ಗತ್ವಾ ಸ್ವಯಂ ಚ. ಇದು ಸರಿಯಾಗಿ ಕೇಳಿಸ್ತಾ ಶ್ಲೋಕ?
ಕೇಳಿಸ್ತಾ
ಕೇಳಿಸಿದೆ ಕೇಳಿಸಿದೆ.
ಈಗ ಕೇಳಿಸುತ್ತೆ.
ಸರಿ ಸರಿ ಸರಿ. ಪದಚ್ಛೇದ. ಶ್ರುತ್ವಾ ವೃದ್ಧಂ ಕೃಷ್ಣವರ್ಣಂ ದ್ವಿಜಂ ತಂ ಮಹಾಸ್ತ್ರವಿದ್ಯಾಂ ಅಪಿ ತಾಂ ಮಹಾಮತಿಃ ದ್ರೋಣಂ ಜ್ಞಾತ್ವಾ ತಸ್ಯ ಶಿಷ್ಯತ್ವೇ ಏತಾನ್ ದದೌ ಕುಮಾರಾನ್ ತತ್ರ ಗತ್ವಾ ಸ್ವಯಂ ಚ. ಹಿಂದಿನ ಶ್ಲೋಕದ್ದು ತಾತ್ಪರ್ಯ ಒಂದ್ಸಲ ಹೇಳ್ಬಿಡ್ತೀನಿ ಇನ್ನೊಂದ್ಸಲ, ಸರಿಯಾಗಿ ಕೇಳಿಸಿಲ್ಲ ಅಂತ ಹೇಳಿದ್ರಲ್ಲ. ನಮಗೆ ಸಹಜವಾಗಿ ಬರುವಂತಹ ಪ್ರಶ್ನೆ, ದ್ರೋಣಾಚಾರ್ಯರ ಪರಿಚಯ ರಾಜಕುಮಾರರಿಗೆ ಯಾಕಿರ್ಲಿಲ್ಲ ಅಂತ. ಯಾಕೆ ಅಂತಂದ್ರೆ
ಶ್ಲೋಕನು ಹೇಳ್ಬಿಡಿ ಆಚಾರ್ಯ.
ಆ ಶ್ಲೋಕನ ಕೇಳಿಸ್ತಿಲ್ವಾ?
ಕೇಳಿಸಿಲ್ಲ ಸರ್.
ಸರಿ ಸರಿ ಸರಿ, ಆಯ್ತಾಯ್ತು ಆಯ್ತು. ನರಾಜಗೇಹಂ ಸಕದಾಚಿದೇತಿ ತೇನಾದೃಷ್ಟಃ ಸಹ ಕುಮಾರೈಃ ಪುರಾತಃ ಭೀಷ್ಮೋ ವಿದ್ಯಾಸ್ತೇನ ಸಹೈವ ಚಿಂತಯನ್ ಅಸ್ತ್ರ ಪ್ರಾಪ್ತಿಂ ತಸ್ಯ ಶುಶ್ರಾವ ರಾಮಾತ್.
ಪದಚ್ಛೇದ. ನ ರಾಜಗೇಹಂ ಸಹ ಕದಾಚಿತ್ ಏತಿ ತೇನ ಅದೃಷ್ಟಃ ಸಹ ಕುಮಾರೈಃ ಪುರಾ ಹತಃ ಭೀಷ್ಮಃ ವಿದ್ಯಾಃ ತೇನ ಸಹ ಏವ ಚಿಂತಯನ್ ಅಸ್ತ್ರಪ್ರಾಪ್ತಿಂ ತಸ್ಯ ಶುಶ್ರಾವ ರಾಮಾತ್. ನಮಗೆ ಸಹಜವಾಗಿ ಬರುವಂತಹ ಪ್ರಶ್ನೆ, ರಾಜಕುಮಾರರಿಗೆ ದ್ರೋಣಾಚಾರ್ಯ ಪರಿಚಯ ಯಾಕಿರ್ಲಿಲ್ಲ ಅಂತ. ಯಾಕೆ ಅಂತಂದ್ರೆ ಅಶ್ವತ್ಥಾಮಾಚಾರ್ಯರು ಎಲ್ಲ ಬಾಲಕರೊಟ್ಟಿಗೆ ಆಟ ಆಡ್ತಾ ಇದ್ದಂತಹ ಒಬ್ಬ ಕುಮಾರ. ಅಶ್ವತ್ಥಾಮಾಚಾರ್ಯರ ತಂದೆಯೇನೇ ದ್ರೋಣಾಚಾರ್ಯರು. ಅದೇ ರೀತಿಯಾಗಿ ಪಾಂಡವರಿಗೆ ಮತ್ತು ಕೌರವರಿಗೆ ವಿದ್ಯಾಗುರುಗಳಾದಂಥವ್ರು ಯಾರು? ಕೃಪಾಚಾರ್ಯರು. ಆ ಕೃಪಾಚಾರ್ಯರ ತಂಗಿಯ ಗಂಡ ಯಾರು? ಈ ದ್ರೋಣಾಚಾರ್ಯರು. ಹೀಗಾಗಿ ಪರಿಚಯ ಇರಲಿಕ್ಕೆ ಬೇಕಾದಷ್ಟು ಸಂಪರ್ಕಗಳು ಅಲ್ಲಿದ್ದಾವೆ. ಸ್ವತಃ ಅಶ್ವತ್ಥಾಮಾಚಾರ್ಯರಿದ್ದಾರೆ, ಇಲ್ಲಿ ಕೃಪಾಚಾರ್ಯರು ವಿದ್ಯಾಗುರುಗಳಿದ್ದಾರೆ. ಇಷ್ಟೆಲ್ಲ ಇರಬೇಕಾದ್ರೂ ಕೂಡ ಆ ಬಾಲಕರಿಗೆ ದ್ರೋಣಾಚಾರ್ಯರ ಪರಿಚಯ ಯಾಕಿರ್ಲಿಲ್ಲ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ನರಾಜ ಗೇಹಂ ಸಕದಾಚಿದೇತಿ ಅಂತ. ದ್ರೋಣಾಚಾರ್ಯರು ಯಾವತ್ತೂ ಕೂಡ ರಾಜನ ಮನೆಗೆ ಅರ್ಥಾತ್ ಅರಮನೆಗೆ ಬರ್ತಾ ಇರ್ಲಿಲ್ಲ ಅಂತೆ. ಯಾಕೆ ಅಂತಂದ್ರೆ ಅಲ್ಲಿ ಹೋದರೆ ರಾಜ ಏನಾದರೂ ಕೊಡ್ತಾನೆ, ಹಾಗಾಗಿ ಪ್ರತಿಗ್ರಹ ಮಾಡಬೇಕಾಗತ್ತೆ ಎನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ದ್ರೋಣಾಚಾರ್ಯರು ಯಾವತ್ತೂ ಕೂಡ ಅರಮನೆಗೆ ಹೋಗ್ತಾ ಇರ್ಲಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಏನಾಗಿರ್ಲಿಲ್ಲ, ರಾಜಕುಮಾರರು ಅವರನ್ನು ನೋಡುವಂತ ಪ್ರಸಂಗ ಬಂದಿರಲಿಲ್ಲ. ಹಾಗಾಗಿ ರಾಜಕುಮಾರರಿಗೆ ದ್ರೋಣಾಚಾರ್ಯರು ಯಾರು ಅಂತ ಗೊತ್ತಾಗಿರ್ಲಿಲ್ಲ. ಭೀಷ್ಮಾಚಾರ್ಯರಿಗೆ ಗೊತ್ತಿತ್ತು. ಯಾಕೆಂದ್ರೆ ದ್ರೋಣಾಚಾರ್ಯರು ಆಗಿನ ಕಾಲದ ಒಬ್ಬ ದೊಡ್ಡ ಜ್ಞಾನಿಯಾಗಿದ್ದರು. ಹಾಗಾಗಿ ಭೀಷ್ಮಾಚಾರ್ಯರಿಗೂ ಮತ್ತು ದ್ರೋಣಾಚಾರ್ಯರಿಗೂ ಅನೇಕ ಬಾರಿ ಶಾಸ್ತ್ರಾರ್ಥ ವಿಚಾರವೂ ಕೂಡ ನಡೆದಿತ್ತು. ಆ ಹಿನ್ನೆಲೆಯಲ್ಲಿ ಅವರಿಗೆ ಗೊತ್ತಿತ್ತು. ಅಷ್ಟು ಮಾತ್ರ ಅಲ್ಲ, ದ್ರೋಣಾಚಾರ್ಯರು ಪರಶುರಾಮ ದೇವರ ಹತ್ತಿರ ಹೋಗಿ ವಿದ್ಯಾಭ್ಯಾಸವನ್ನ ಅಸ್ತ್ರಾಭ್ಯಾಸವನ್ನು ಮಾಡಿದ್ದಾರೆ ಎನ್ನುವಂತಹ ವಿಚಾರವೂ ಕೂಡ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಭೀಷ್ಮಾಚಾರ್ಯರಿಗೆ ದ್ರೋಣಾಚಾರ್ಯರ ಪರಿಚಯ ತುಂಬಾ ಚೆನ್ನಾಗಿ ಇತ್ತು. ಹಾಗಾಗಿ ಪಾಂಡವರು ಕೌರವರೆಲ್ಲ ಕೂಡ ಹೋಗಿ ಹೇಳಿದ ತಕ್ಷಣ ಹೀಗೀಗ ಒಬ್ಬೊಬ್ರು ಬಂದಿದ್ರು. ಹೀಗೆ ಒಂದು ಹುಲ್ಲು ಕಡ್ಡಿಯನ್ನು ಎಸೆದು ಆ ಚೆಂಡನ್ನ ಮತ್ತು ಉಂಗುರವನ್ನು ಮೇಲೆ ಕೆತ್ತಿರೋ ಅಂದ ತಕ್ಷಣ ಅವರಿಗೆ ಗೊತ್ತಾಯ್ತು, ದ್ರೋಣಾಚಾರ್ಯರನ್ನು ಬಿಟ್ಟು ಇನ್ನೊಬ್ಬರ ಕೈಲಿ ಸಾಧ್ಯ ಇಲ್ಲ ಅಂತ. ತಕ್ಷಣ ಅವರು ಈ ರೀತಿ ದ್ರೋಣಾಚಾರ್ಯರೇ ಎಂಬುದಾಗಿ ಹೇಳಿದ್ರು. ಮತ್ತೆ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ ಅದನ್ನೇ, ಹೇಗಿದ್ದ ಬ್ರಾಹ್ಮಣ ಅಂತ ಕೇಳ್ತಾರೆ ಅಂತೆ ಯಾರು? ಭೀಷ್ಮಾಚಾರ್ಯರು. ಅವ್ರು ಹೇಳ್ತಾರೆ, ವೃದ್ಧಂ ಕೃಷ್ಣವರ್ಣಂ ದ್ವಿಜಂ. ವೃದ್ಧ ವಯಸ್ಸಾದಂತಹ ವ್ಯಕ್ತಿ, ಕೃಷ್ಣವರ್ಣ ಕಡುಗಪ್ಪು ಬಣ್ಣದ ವ್ಯಕ್ತಿ, ಅಂತಹ ವ್ಯಕ್ತಿ ಬಂದಿದ್ರು, ಮೇಲಕ್ಕೆತ್ತಿ ತೆಗೆದ್ರು ಅಂತ ಕೇಳಿದ ತಕ್ಷಣ ಭೀಷ್ಮಾಚಾರ್ಯರು ಹೇಳ್ತಾರೆ, ಬಂದಂಥವ್ರು ದ್ರೋಣಾಚಾರ್ಯರೇ. ಯಾಕೆಂದ್ರೆ ಮಹಾಸ್ತ್ರ ವಿದ್ಯಾಮಪಿ ತಾಂ ಮಹಾಮತಿ, ದೊಡ್ಡ ಅಸ್ತ್ರಜ್ಞಾನಿಯಾಗಿದ್ದ, ಕಪ್ಪಗಿದ್ದ, ವಯಸ್ಸಾಗಿತ್ತು ಅಂತ ಹೇಳಿದ ತಕ್ಷಣ ಬಂದಂಥವ್ರು ದ್ರೋಣಾಚಾರ್ಯರೇ ಎಂಬುದಾಗಿ ತಿಳಿತಾರೆ. ತಿಳಿದ ತಕ್ಷಣ ಮೊದಲು ಮಾಡಿದಂತ ಕೆಲಸ ಅಂತ ಹೇಳಿದ್ರೆ, ಆ ರಾಜಕುಮಾರರೆಲ್ಲರನ್ನೂ ಕೂಡ ತಾವು ಕರೆದುಕೊಂಡು ನೇರವಾಗಿ ದ್ರೋಣಾಚಾರ್ಯರ ಹತ್ರ ಹೋಗ್ತಾ ಇದ್ದಾರೆ. ದ್ರೋಣಂ ಜ್ಞಾತ್ವ ತಸ್ಯ ಶಿಷ್ಯತ್ವ ಏತಾನ್, ಹೋಗಿ ಮಾಡಿದಂತ ಕೆಲಸ ಏನು ಅಂತ ಹೇಳಿದ್ರೆ, ಆ ಎಲ್ಲ ರಾಜಕುಮಾರರನ್ನು ಕೂಡ ದ್ರೋಣಾಚಾರ್ಯರಿಗೆ ಕೊಡ್ತಾ ಇದ್ದಾರೆ. ದದವು ಯಾಕೆ? ಶಿಷ್ಯತ್ವೇ, ಇವರೆಲ್ಲರನ್ನು ಕೂಡ ನಿಮ್ಮ ಶಿಷ್ಯರನ್ನಾಗಿ ಮಾಡಿಕೊಂಡು ಇವರನ್ನ ಒಳ್ಳೆ ಅಸ್ತ್ರಶಸ್ತ್ರಜ್ಞಾನಿಗಳನ್ನಾಗಿ ಮಾಡಿ ಎಂಬುದಾಗಿ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರ ಬಳಿಗೆ ತಮ್ಮ ರಾಜಕುಮಾರರನ್ನ ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ 35ನೇ ಶ್ಲೋಕ. ದ್ರೋಣೋತತಾನ್ ಅವದದ್ಯೋ ಮದಿಷ್ಟಂ ಕರ್ತುಂ ಪ್ರತಿಜ್ಞಾಂ ಪ್ರಥಮಂ ಕರೋತಿ. ತಂ ಧನ್ವಿನಾಂ ಪ್ರವರಂ ಸಾಧಯಿಷ್ಯೆ ಇತ್ಯರ್ಜುನಸ್ತಾಂ ಅಕರೋತ್ ಪ್ರತಿಜ್ಞಾಂ. ಪದಚ್ಛೇದ. ದ್ರೋಣಃ ಅಥ ತಾನ್ ಅವದತ್ ಯಃ ಮದಿಷ್ಟಂ ಕರ್ತುಂ ಪ್ರತಿಜ್ಞಾಂ ಪ್ರಥಮಂ ಕರೋತಿ ತಂ ಧನ್ವಿನಾಂ ಪ್ರವರಂ ಸಾಧಯಿಷ್ಯೆ ಇತಿ ಅರ್ಜುನಃ ತಾಂ ಅಕರೋತ್ ಪ್ರತಿಜ್ಞಾಂ. ಸರಿ, ದ್ರೋಣಾಚಾರ್ಯರು ಒಪ್ಪಿಕೊಂಡ್ರು, ಅವಶ್ಯವಾಗಿ ನಾನು ಎಲ್ಲರಿಗೂ ಕೂಡ ಶಸ್ತ್ರ ಅಭ್ಯಾಸ ಮತ್ತು ಅಸ್ತ್ರಾಭ್ಯಾಸ ಮಾಡಿಸ್ತೇನೆ ಅಂತ ಭೀಷ್ಮಾಚಾರ್ಯರ ಬಳಿ ಮಾತನ್ನು ಕೊಟ್ರು. ರಾಜಕುಮಾರರ ಬಳಿ ಇನ್ನೊಂದು ಮಾತನ್ನು ಹೇಳಿದ್ರು ಅಂತೆ. ಹಿಂದೆ ಹೇಳಿದ್ದೇನು, ನೀವು ನನಗೆ ಅನ್ನವನ್ನು ಕೊಡ್ತೀರಾ ಅಂತ ಹೇಳಿದ್ರೆ ನಾನು ನಿಮ್ಗೆ ವಿದ್ಯೆಯನ್ನು ಕಲಿಸ್ತೇನೆ, ಆ ಉಂಗುರನ್ನು ತೆಗೆದುಕೊಡ್ತೇನೆ ಅಂತ ಹೇಳಿದ್ರು. ಈಗ ಮತ್ತೊಂದು ಕಂಡೀಷನ್ ಹಾಕ್ತಾ ಇದ್ದಾರೆ.
ಇಲ್ಲಿಯ ತನಕ ಯಾರಲ್ಲೂ ಏನನ್ನೂ ಬೇಡದೇ ಇರುವಂತಹ ದ್ರೋಣಾಚಾರ್ಯರು ತಮ್ಮ ಶಿಷ್ಯರ ಬಳಿ ಒಂದು ಕಂಡೀಷನ್ ಹಾಕ್ತಾ ಇದ್ದಾರೆ. ಏನಂತ? ಯಹ ಮದಿಷ್ಟಂ ಕರ್ತುಂ ಪ್ರತಿಜ್ಞಾಂ ಪ್ರಥಮಂ ಕರೋತಿ. ನನ್ನದೊಂದು ಅಪೇಕ್ಷೆ ಇದೆ, ಇಷ್ಟ, ನನ್ನದೊಂದು ಇಚ್ಛೆ ಇದೆ, ಆ ಇಚ್ಛೆಯನ್ನ ಪೂರೈಸ್ತೇನೆ ಅಂತ ಯಾರು ಪ್ರಥಮಂ ಪ್ರತಿಜ್ಞಾಂ ಕರೋತಿ, ಮೊದಲು ಯಾರು ಪ್ರತಿಜ್ಞೆಯನ್ನು ಮಾಡ್ತಾರೋ ಗುರುಗಳಿಗೆ, ದ್ರೋಣಾಚಾರ್ಯರಿಗೆ ಅವರ ಅಪೇಕ್ಷೆಯನ್ನು ನಾನು ಈಡೇರಿಸ್ತೇನೆ ಅಂತ ಯಾರು ಪ್ರತಿಜ್ಞೆಯನ್ನು ಮೊದಲು ಮಾಡ್ತಾರೋ, ನಾನೇನ್ ಮಾಡ್ತೇನೆ ಅಂತ ಹೇಳಿದ್ರೆ ಅಂಥವರನ್ನ ಧನ್ವಿನಾಂ ಪ್ರವರಂ, ಧನುರ್ಧಾರಿಗಳಲ್ಲಿ ಉತ್ತಮನನ್ನಾಗಿ, ಅರ್ಥಾತ್ ಅಪ್ರತಿಮ ಬಿಲ್ಗಾರನನ್ನಾಗಿ ಮಾಡುತ್ತೇನೆ. ನನ್ನ ಅಭೀಷ್ಟವನ್ನ ಪೂರೈಸ್ತೇನೆ ಅಂತ ಯಾರು ಮೊದಲು ಪ್ರತಿಜ್ಞೆ ಮಾಡ್ತಾರೋ ಆ ವ್ಯಕ್ತಿಯನ್ನು ನಾನು ಜಗತ್ತಿನಲ್ಲಿಯೇನೆ ಅತ್ಯುತ್ತಮ ಬಿಲ್ಗಾರನನ್ನಾಗಿ ಮಾಡ್ತೇನೆ. ಧನ್ವಿನಾಂ ಪ್ರವರಂ, ಧನು ಅಂದ್ರೆ ಧನುಸ್ಸು, ಬಿಲ್ಲು, ಧನ್ವಿ ಅಂದ್ರೆ ಬಿಲ್ಗಾರ, ಮಾಡ್ತೇನೆ ಎಂಬುದಾಗಿ ಹೇಳಿದರು. ಆ ಸಂದರ್ಭದಲ್ಲಿ ಅಂತಹ ಒಂದು ಪ್ರತಿಜ್ಞೆಯನ್ನ ಅರ್ಜುನ ತಾಂ ಪ್ರತಿಜ್ಞಾಂ ಅಕರೋತ್. ನಾನು ಗುರುಗಳೇ, ನಾನು ನಿಮ್ಮ ಅಪೇಕ್ಷೆಯನ್ನ ಈಡೇರಿಸ್ತೇನೆ ಅಂತ ಅರ್ಜುನ, ಕುಂತಿ ಪುತ್ರನಾದಂತಹ ಅರ್ಜುನ ತಾನು ಆ ರೀತಿಯಾದಂತಹ ಒಂದು ಪ್ರತಿಜ್ಞೆಯನ್ನ ಮಾಡಿದ. ಮುಂದಿನ ಶ್ಲೋಕ. ಉನ್ಮಾದನಾದೀನಿ ಸ ವೇದ ಕೃಷ್ಣಾತ್ ಅಸ್ತ್ರಾಣ್ಯನಾಪತ್ಸು ನ ತಾನಿ ಮುಂಚೇತ್. ಇತ್ಯಾಜ್ಞೆಯ ಕೇಶವಸ್ಯ ಅಪರಾಣಿ ಪ್ರಯೋಗಯೋಗ್ಯಾನಿ ಸದೇಚ್ಛತಿ ಸ್ಮ. ಪದಚ್ಛೇದ. ಉನ್ಮಾದನಾದೀನಿ ಸಹ ವೇದ ಕೃಷ್ಣಾತ್ ಅಸ್ತ್ರಾಣಿ ಅನಾಪತ್ಸು ನ ತಾನಿ ಮುಂಚೇತ್ ಇತಿ ಆಜ್ಞೇಯ ಕೇಶವಸ್ಯ ಅಪರಾಣಿ ಪ್ರಯೋಗ ಯೋಗ್ಯಾನಿ ಸದಾ ಇಚ್ಛತಿ ಸ್ಮ. ಅಲ್ಲ, ಅರ್ಜುನ ಯಾಕೆ ಪ್ರತಿಜ್ಞೆ ಮಾಡಿದ ಅಂತ. ಈಗಾಗಲೇನೆ ಅರ್ಜುನ ಕೃಷ್ಣನ ಹತ್ರ 3 ವರ್ಷಗಳ ಕಾಲ ವಾಸವಾಗಿ ಅಸ್ತ್ರಾಭ್ಯಾಸವನ್ನು ಮಾಡಿದ್ದಾನೆ ಅಂತ ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ದೇವೆ. ಹಾಗಾಗಿ ಸರ್ವೋತ್ತಮನಾದಂತಹ ಸರ್ವಜ್ಞನಾದಂತಹ ಕೃಷ್ಣನ ಬಳಿ ಅಧ್ಯಯನ ಮಾಡಿದ ಮೇಲೆ ಈ ದ್ರೋಣಾಚಾರ್ಯರ ಬಳಿಯಲ್ಲಿ ಅಧ್ಯಯನ ಮಾಡುವಂತ ಅವಶ್ಯಕತೆ ಏನಿದೆ? ಅಥವಾ ಅಧ್ಯಯನ ಮಾಡಿದರೂ ಕೂಡ ಆ ಪ್ರತಿಜ್ಞೆಯನ್ನು ಮಾಡಿ ಅಧ್ಯಯನ ಮಾಡುವಷ್ಟು ಅನಿವಾರ್ಯತೆ ಏನಿದೆ ಅರ್ಜುನನಿಗೆ ಅಂತ ಪ್ರಶ್ನೆ ಬರುತ್ತೆ ನಮಗೆ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಹೌದು, ಅವಶ್ಯವಾಗಿ ಕೃಷ್ಣನಿಂದಾಗಿ ಅರ್ಜುನ ಅಧ್ಯಯನ ಮಾಡಿದ್ದ ಅಸ್ತ್ರಾಭ್ಯಾಸವನ್ನ. ಆದರೆ ಆ ಅಸ್ತ್ರಗಳು ಎಂತಹದ್ದು ಅಂತಂದ್ರೆ ಉನ್ಮಾದನಾದಿನಿ, ಉನ್ಮಾದ ಮೊದಲಾದಂತಹ ಅಸ್ತ್ರಗಳು ಅಂತೆ. ಉನ್ಮಾದ ಅಂದ್ರೆ ಹುಚ್ಚು ಅಂತ. ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಿದರೆ ಎದುರುಗಡೆ ಎಷ್ಟೇ ದೊಡ್ಡ ಅಕ್ಷೋಹಿಣಿ ಸೈನ್ಯರಲ್ಲಿ ಇಡೀ ಸೈನ್ಯಕ್ಕೆ ಹುಚ್ಚು ಹಿಡಿದು ಬಿಡ್ತಿತ್ತಂತೆ, ಅಷ್ಟು ಉಗ್ರವಾದಂತಹ ಅಸ್ತ್ರಗಳು. ಈ ರೀತಿಯಾಗಿ ಅನೇಕ ಅಸ್ತ್ರಗಳು, ಒಂದು ಅಸ್ತ್ರ ಬಿಟ್ಟರೆ ಇಡೀ ಸೈನ್ಯಕ್ಕೆ ಸೈನ್ಯವೇ ನಾಶವಾಗುವಂತಹ ಅಸ್ತ್ರಗಳು. ಅಷ್ಟು ಜಗತ್ತಿನಲ್ಲಿ ಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರುವಂತಹ ಅಸ್ತ್ರಗಳು ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ್ದ. ಆದರೆ ಒಂದು ಆದೇಶವನ್ನು ಕೂಡ ಮಾಡಿದ್ದ, ಆಜ್ಞೆಯನ್ನು ಕೂಡ ಮಾಡಿದ್ದ. ಕೇಶವಸ್ಯ ಆಜ್ಞೆಯ ಏನು ಅಂತಂದ್ರೆ, ಅನಾಪತ್ಸು ನ ತಾನಿ ಮುಂಚೇತ್, ಆಪತ್ಕಾಲ ಬಂದಾಗ ಮಾತ್ರ ಆ ಅಸ್ತ್ರಗಳನ್ನು ಉಪಯೋಗಿಸು. ಅನಾಪತ್ಸು, ಆಪತ್ತಿಲ್ಲದೆ ಹೋದ್ರೆ ಆ ಅಸ್ತ್ರಗಳನ್ನು ಪ್ರಯೋಗ ಮಾಡಬೇಡ ಅಂತ ಕೃಷ್ಣ ಅರ್ಜುನನಿಗೆ ಆಜ್ಞೆ ಮಾಡಿದ್ದ. ಇತ್ಯಾಜ್ಞೆಯ ಕೇಶವಸ್ಯ. ಹಾಗಾಗಿ ಆಪತ್ಕಾಲ ಬಂದ್ರೆ ಮಾತ್ರ ಅವನು ಪ್ರಯೋಗ ಮಾಡ್ಬೇಕಂತ ಅಸ್ತ್ರಗಳನ್ನ. ಈಗ ಬಾಲು ಮತ್ತು ಉಂಗುರ ಬಾವಿಯಲ್ಲಿ ಬಿದ್ದಿತ್ತು. ವಾಸ್ತವಿಕವಾಗಿ ಅರ್ಜುನನಿಗೆ ಅಸ್ತ್ರಜ್ಞಾನ ಇದೆ, ಆದರೆ ಇದೇನು ಆಪತ್ಕಾಲ ಅಲ್ಲ, ಸುಮ್ಮನೆ ಏನೋ ಬಿದ್ದಿದೆ, ತೆಗಿಬೇಕಷ್ಟೇ. ಹಾಗಾಗಿ ಅಲ್ಲಿ ಅರ್ಜುನ ತನ್ನ ಅಸ್ತ್ರಜ್ಞಾನವನ್ನ ಪ್ರಯೋಗಿಸಲಿಕ್ಕೆ ಹೋಗ್ಲಿಲ್ಲ, ತೋರಿಸಲಿಕ್ಕೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ? ಕೇಶವಸ್ಯ ಆಜ್ಞೆಯ, ಪರಮಾತ್ಮನ ಆಜ್ಞೆ ಏನು? ಆಪತ್ಕಾಲದಲ್ಲಿ ಮಾತ್ರ ಅದನ್ನ ನೀನು ಉಪಯೋಗಿಸುವಂತ. ಹಾಗಾಗಿ ಅರ್ಜುನನಿಗೆ ಇದ್ದಂತಹ ಅಸ್ತ್ರ ಮತ್ತು ಶಸ್ತ್ರಜ್ಞಾನ ಅದು ಅತ್ಯಪಾರವಾದದ್ದು. ಆದರೆ ಆಪತ್ಕಾಲದಲ್ಲಿ ಮಾತ್ರ ಉಪಯೋಗಿಸಬಹುದಾದಂತಹ ಅಸ್ತ್ರಜ್ಞಾನ ಅದು. ಹಾಗಾಗಿ ತನ್ನ ಪ್ರತಿಭೆಯನ್ನು ತೋರಿಸಲಿಕ್ಕೆ, ಸ್ಕಿಲ್ ತೋರಿಸಲಿಕ್ಕೆ ಅಥವಾ ಇನ್ಯಾವುದೋ ಸಣ್ಣ ಪುಟ್ಟ ಸಂದರ್ಭಗಳಲ್ಲಿ ಅಸ್ತ್ರ ಗೊತ್ತಿದ್ದರೂ ಕೂಡ ಪ್ರಯೋಗ ಮಾಡುವಂತೆ ಇಲ್ಲ, ಯಾಕೆಂದ್ರೆ ಕೃಷ್ಣನ ಆಜ್ಞೆ. ಹಾಗಾಗಿ ಅರ್ಜುನ ಏನ್ ಮಾಡಿದ? ಪ್ರಯೋಗ ಯೋಗ್ಯಾನಿ ಸದೇಚ್ಛತಿ ಸ್ಮ. ಸದಾ ಅಂದ್ರೆ ಬೇರೆ ಸಂದರ್ಭದಲ್ಲಿ ಪ್ರಯೋಗ ಮಾಡಲಿಕ್ಕೆ ಯೋಗ್ಯವಾದಂತಹ ಅಸ್ತ್ರಗಳನ್ನ ಅವನು ಅಧ್ಯಯನ ಮಾಡಬೇಕು ಅಂತ ಬಯಸಿದ್ದ. ಅದಕ್ಕೆ ಸರಿಯಾಗಿ ದ್ರೋಣಾಚಾರ್ಯರು ಬಂದರು. ನನ್ನ ಪ್ರತಿಜ್ಞೆಯನ್ನ ಈಡೇರಿಸ್ತೇನೆ ಅಂತ, ನನ್ನ ಇಚ್ಛೆಯನ್ನ ಈಡೇರಿಸ್ತೇನೆ ಅಂತ ಯಾರು ಪ್ರತಿಜ್ಞೆ ಮಾಡ್ತಾರೋ ಅವರನ್ನ ನಾನು ಶ್ರೇಷ್ಠ ಬಿಲ್ಗಾರನನ್ನಾಗಿ ಮಾಡ್ತೇನೆ ಅಂತ ಹೇಳಿದರು. ಹೇಳಿದ ತಕ್ಷಣ ಅರ್ಜುನ ಮೊದಲು ಪ್ರತಿಜ್ಞೆ ಮಾಡಿದ, ಗುರುಗಳೇ ನಿಮ್ಮ ಮನೋಭೀಷ್ಟವನ್ನು ನಾನು ಈಡೇರಿಸ್ತೇನೆ ಅಂತ. ಹಾಗಾಗಿ ಅಷ್ಟೆಲ್ಲ ಅರ್ಜುನ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವನಿಗೆ ಅಸ್ತ್ರಜ್ಞಾನ ಇತ್ತು, ಇದ್ದರೂ ಕೂಡ ಅದು ಅತ್ಯಂತ ಭಯಾನಕವಾದಂತಹ ಅಸ್ತ್ರಜ್ಞಾನ. ಪರಮಾತ್ಮ ಅರ್ಜುನನಿಗೆ ಹೇಳಿದ್ದ, ಅತ್ಯಂತ ಆಪತ್ತಿನ ಕಾಲವನ್ನು ಬಿಟ್ಟು ಬೇರೆ ಸಂದರ್ಭದಲ್ಲಿ ಅದನ್ನು ಉಪಯೋಗಿಸಬೇಡ ಅಂತ. ಹಾಗಾಗಿ ಸಾಮಾನ್ಯ ಸಂದರ್ಭಗಳಲ್ಲಿ ಅಥವಾ ತನ್ನ ಪ್ರತಿಭೆಯನ್ನ ಪ್ರದರ್ಶನ ಮಾಡುವಂತ ಸಂದರ್ಭದಲ್ಲಿ ಉಪಯೋಗಿಸಲಿಕ್ಕೆ ಬೇಕಾದಂತಹ ಅಸ್ತ್ರಜ್ಞಾನವನ್ನ ಗುರುಗಳಾದಂತಹ ದ್ರೋಣಾಚಾರ್ಯರ ಮೂಲಕ ಪಡೆಯೋದಕ್ಕೋಸ್ಕರ ಅರ್ಜುನ ಆ ರೀತಿಯಾಗಿ ಪ್ರತಿಜ್ಞೆಯನ್ನು ಮಾಡಿದ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ದ್ರೋಣಾಚಾರ್ಯರ ಪ್ರೀತಿಯ ಶಿಷ್ಯ ಯಾರು ಅಂತ ಕೇಳಿದಾಗ ಇಡೀ ಜಗತ್ತು ಕೊಡುವಂತಹ ಉತ್ತರ ಅರ್ಜುನ ಅಂತ. ಅರ್ಜುನ ಯಾಕೆ ದ್ರೋಣಾಚಾರ್ಯರ ಪ್ರೀತಿಯ ಶಿಷ್ಯ ಆದ ಅಂತ ಹೇಳಿದ್ರೆ ಈ ಒಂದು ಕಾರಣಕ್ಕೆ, ಗುರುಗಳ ಮನೋಭೀಷ್ಟವನ್ನ ಈಡೇರಿಸ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದ್ದರ ಕಾರಣ ಅರ್ಜುನ ಭೀಷ್ಮಾಚಾರ್ಯರಿಗೆ ಅತ್ಯಂತ ಆಪ್ತ ಶಿಷ್ಯನಾದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ಈ ರೀತಿಯಾಗಿ ಮತ್ತೆ ಮುಂದೆ ಆಚಾರ್ಯರು ಅಲ್ಲ, ಸಮರ್ಥನಾದಂತಹ ಭೀಮಸೇನ ಇದ್ದ, ಭೀಮಸೇನ ಯಾಕೆ ಸಂಕಲ್ಪ ಮಾಡ್ಲಿಲ್ಲ ಅಂತ ಎಲ್ಲ ಪ್ರಶ್ನೆ ಮಾಡ್ಕೊಳ್ತಾರೆ. ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಸಮರ್ಪಕವಾದಂತಹ ಉತ್ತರಗಳನ್ನು ಕೂಡ ಕೊಡ್ತಾ ಹೋಗ್ತಾರೆ. ಆ ಚಿಂತನೆಯನ್ನು ಮತ್ತೆ ನಾವು ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.